ನಮಸ್ಕಾರ ವೀಕ್ಷಕರೇ, News four Karnataka ಚಾನೆಲ್ಗೆ ಸ್ವಾಗತ. ಇಂದು ಕೇಂದ್ರ ಸರ್ಕಾರದಿಂದ ಹೊರಬಿದ್ದಿರುವ ಮಹತ್ವದ ಸುದ್ದಿಯು ದೇಶದ ಲಕ್ಷಾಂತರ ಸರ್ಕಾರಿ ನೌಕರರಿಗೆ ಹೊಸ ಭರವಸೆ ನೀಡಿದೆ. ಎಂಟನೇ ವೇತನ ಆಯೋಗದ ಪ್ರಸ್ತಾವನೆಗಳ ಕುರಿತು ಪರಿಶೀಲನೆ ಈಗ ಅಧಿಕೃತವಾಗಿ ಪ್ರಾರಂಭವಾಗಿದೆ. ಹಣಕಾಸು ಸಚಿವಾಲಯವು ನವೆಂಬರ್ ಮೂರನೇ ತಾರೀಕಿನಂದು ಅಧಿಸೂಚನೆ ಹೊರಡಿಸಿದ್ದು, ಆಯೋಗದ ರಚನೆ ಮತ್ತು ಅದರ ಕಾರ್ಯಪದ್ಧತಿ ಕುರಿತು ಸಂಪೂರ್ಣ ವಿವರ ನೀಡಲಾಗಿದೆ. ನ್ಯಾಯಮೂರ್ತಿ ರಂಜನಾ ದೇಸಾಯಿ ಅವರ ನೇತೃತ್ವದ ತ್ರಿಸದಸ್ಯ ಸಮಿತಿಯು ಈ ಬಾರಿ ಆಯೋಗವನ್ನು ಮುನ್ನಡೆಸಲಿದೆ. ಅವರೊಂದಿಗೆ ಪ್ರೊಫೆಸರ್ ಪುಲಕ್ ಘೋಷ್ ಅರೆಕಾಲಿಕ ಸದಸ್ಯರಾಗಿ ಹಾಗೂ ಪಂಕಜ್ ಜೈನ್ ಸದಸ್ಯ ಕಾರ್ಯದರ್ಶಿಯಾಗಿ ನಿಯುಕ್ತರಾಗಿದ್ದಾರೆ. ಈ ಆಯೋಗದ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದ್ದು, ಮುಂದಿನ ಹದಿನೆಂಟು ತಿಂಗಳೊಳಗೆ ತನ್ನ ಅಂತಿಮ ಶಿಫಾರಸುಗಳನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸುವ ನಿರೀಕ್ಷೆ ಇದೆ. ಅಗತ್ಯವಿದ್ದಲ್ಲಿ ಮಧ್ಯಂತರ ವರದಿಯನ್ನೂ ನೀಡಬಹುದು ಎಂದು ಅಧಿಸೂಚನೆಯಲ್ಲಿ ತಿಳಿಸಲಾಗಿದೆ. ಈ ಆಯೋಗವು ಕೇವಲ ವೇತನ ಪರಿಷ್ಕರಣೆಯಷ್ಟೇ ಅಲ್ಲ, ಪಿಂಚಣಿ, ಭತ್ತಿ, ಬೋನಸ್, ಗ್ರಾಚ್ಯುಯಿಟಿ ಮತ್ತು ಇತರ ಹಣಕಾಸು ಸವಲತ್ತುಗಳ ಕುರಿತು ಪರಿಶೀಲನೆ ನಡೆಸಲಿದೆ. ಹಿಂದಿನ ವೇತನ ಆಯೋಗಗಳಂತೆ ಈ ಸಮಿತಿಯು ಸರ್ಕಾರಿ ನೌಕರರ ಕಲ್ಯಾಣಕ್ಕಾಗಿ ಸುಧಾರಿತ ಶಿಫಾರಸುಗಳನ್ನು ನೀಡುವ ಸಾಧ್ಯತೆ ಇದೆ. ಆಯೋಗದ ವ್ಯಾಪ್ತಿ: ಕೇಂದ್ರ ಸರ್ಕಾರದ ಕೈಗಾರಿಕಾ ಮತ್ತು ಕೈಗಾರಿಕೇತರ ನೌಕರರು, ಅಖಿಲ ಭಾರತ ಸೇವೆಯ ಅಧಿಕಾರಿಗಳು, ಸಶಸ್ತ್ರ ಪಡೆಗಳ ಸಿಬ್ಬಂದಿ, ಕೇಂದ್ರಾಡಳಿತ ಪ್ರದೇಶಗಳ ನೌಕರರು ಹಾಗೂ ಭಾರತೀಯ ಲೆಕ್ಕಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯ ನೌಕರರು ಹಾಗೂ ಸಂಸತ್ತಿನಿಂದ ಸ್ಥಾಪಿಸಲ್ಪಟ್ಟ ನಿಯಂತ್ರಕ ಸಂಸ್ಥೆಗಳ ಸದಸ್ಯರು, ಇವರೆಲ್ಲರೂ ಈ ಆಯೋಗದ ಶಿಫಾರಸುಗಳ ವ್ಯಾಪ್ತಿಗೆ ಒಳಪಡುವರು. ಆರ್ಥಿಕ ಪರಿಣಾಮ: ಆಯೋಗವು ಶಿಫಾರಸುಗಳನ್ನು ನೀಡುವಾಗ ದೇಶದ ಹಾಗೂ ರಾಜ್ಯಗಳ ಆರ್ಥಿಕ ಸ್ಥಿತಿ, ದುಬಾರಿ ದರ ಮತ್ತು ಖಾಸಗಿ ವಲಯದ ಸಂಬಳ ಮಾದರಿಯನ್ನು ಪರಿಗಣಿಸಲಾಗಿದೆ. ಇದರ ಮೂಲಕ ಸರ್ಕಾರಿ ನೌಕರರ ವೇತನ ಹಾಗೂ ಸವಲತ್ತುಗಳನ್ನು ಸಮತೋಲನಗೊಳಿಸುವ ಪ್ರಯತ್ನ ನಡೆಯಲಿದೆ. ಸರ್ಕಾರವು ಆಯೋಗಕ್ಕೆ ತಜ್ಞರ ಸಹಾಯ ಪಡೆಯಲು ಹಾಗೂ ಅಗತ್ಯ ಸಲಹೆಗಾರರನ್ನು ನೇಮಿಸಲು ಸಂಪೂರ್ಣ ಸ್ವಾತಂತ್ರ್ಯವನ್ನು ನೀಡಿದೆ. ಅಧಿಕಾರಿಗಳ ಪ್ರಕಾರ, ಆಯೋಗವು ಎರಡು ಸಾವಿರದ ಹತ್ತೊಂಬತ್ತರ ನವೆಂಬರ್ ತಿಂಗಳಲ್ಲಿ ತನ್ನ ಕಾರ್ಯ ಪ್ರಾರಂಭಿಸಿದರೆ, ಅದರ ಅಂತಿಮ ಶಿಫಾರಸುಗಳು ಎರಡು ಸಾವಿರದ ಇಪ್ಪತ್ತೇಳರ ಮೇ ತಿಂಗಳೊಳಗೆ ಪೂರ್ಣಗೊಳ್ಳುವ ಸಾಧ್ಯತೆ ಇದೆ. ಇದು ಸರ್ಕಾರದ ನೌಕರರಿಗಾಗಿ ಬಹುನಿರೀಕ್ಷಿತವಾದ ಅಭಿವೃದ್ಧಿಯಾಗಿದೆ. ಮುಂದಿನ ದಿನಗಳಲ್ಲಿ ಈ ಕುರಿತು ಇನ್ನಷ್ಟು ನವೀಕರಣಗಳನ್ನು News four Karnataka ಚಾನೆಲ್ನಲ್ಲಿ ನಿಮಗೆ ನೀಡಲಾಗುತ್ತದೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇಂತಹ ಮತ್ತಷ್ಟು ಮಹತ್ವದ ಸುದ್ದಿಗಳಿಗಾಗಿ News four Karnataka ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.